ಮೆಸೇಜ್ ಮಾಡಿ ಯಾರು ಲೈವಿಗೆ ಬಂದರು. ಮೆಸೇಜ್ ಮಾಡಿ, ಲೈವಿಗೆ ಬಂದವರು ಲೈಕ್ ಮಾಡಿ. ಮೆಸೇಜ್ ಮಾಡಿ ದಯವಿಟ್ಟು. ಹಾಯ್ ಜಾಹ್ನವಿ ದೀಪಕ್, ಊಟ ಆಯಿತಾ ನಿಮ್ಮದು?
Thank you. ಊಟ ಆಯಿತಾ? ಓಕೆ. ಏನು ಮಾಡ್ತಿದ್ರಿ? ನಿಮ್ಮದು ಚಾನಲ್ ಇದೆಯಾ? ಯಾರಿದ್ದೀರಾ ಬನ್ನಿ, ಕಮೆಂಟ್ ಮಾಡಿ. ಯಾರೂ ಬರ್ತಾ ಇಲ್ಲ. Where are you living? Hi. ನಾವು ಸದ್ಯಕ್ಕೆ ಬೆಂಗಳೂರು. ಕಮೆಂಟ್ ಮಾಡಿ ದಯವಿಟ್ಟು. ಇದೆ ಮ್ಯೂಸಿಕ್ ಚಾನಲ್. ಓಕೆ, ಸಪೋರ್ಟ್ ಮಾಡಿ ದಯವಿಟ್ಟು. ಹೈಡಲ್ಲಿರೋರು ಮೆಸೇಜ್ ಮಾಡಿ. ಎಲ್ರದ್ದು ಊಟ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಸೊ ಇದು ಬಟರ್ಫ್ಲೈ ಆಫ್ ಬೆಂಗಳೂರು, ಬೆಂಗಳೂರಿನಲ್ಲಿರುವಂತಹ ಪತಂಗಗಳು ಅಂದರೆ ಚಿಟ್ಟೆಗಳ ಪುಸ್ತಕ. ಸೊ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ರಿಸರ್ಚ್ ವಿಂಗಿಂದ ಪಬ್ಲಿಷ್ ಆಗಿರುವಂತಹ ಒಂದು ಬುಕ್ಕು. ಇದು NCBC ಅವರು, NCBS ಅವರು ಪಬ್ಲಿಷ್ ಮಾಡಿರುವಂಥದ್ದು, National Centre of Biological Sciences ಅವರು. ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಯಾರಿದ್ದೀರಾ ಮೆಸೇಜ್ ಮಾಡಿ. ನೀವು ಸುಮ್ಮನಿದ್ರೆ ನನಗೂ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಸೊ ನನ್ನ ಚಾನಲ್ನ ನೀವು ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಅದರಲ್ಲಿ ಮೆಡಿಸಿನಲ್ ಯೂಸಸ್ ಆಫ್ ಪ್ಲ್ಯಾಂಟ್ಸ್ ಎಲ್ಲದ್ರ ಬಗ್ಗೆನೂ, ಔಷಧಿ ಗುಣಗಳು, ಗಿಡಗಳ ಬಗ್ಗೆ, ಅದ್ರ ಬೆನಿಫಿಟ್ಸ್ಗಳನ್ನ ನಾನು ಹೇಳಿದ್ದೀನಿ. ಸೊ ನನ್ನ ಫೀಲ್ಡಿನ ಇನ್ಫಾರ್ಮೇಷನ್ನೇ ನಾನು ಯೂಟ್ಯೂಬ್ನಲ್ಲಿ ಕೂಡ ಹಾಕಿರುವಂಥದ್ದು. ಹೊಸದಾಗಿರಲಿ ಅಂತ ಹೇಳಿ ನಾನು ಆ ರೀತಿ ಮಾಡಿದ್ದೀನಿ. ಸೊ 4 ಜನ ಇದ್ದೀರಾ, ಬಟ್ ಮೆಸೇಜ್ ಯಾರೂ ಮಾಡ್ತಿಲ್ಲ. ಜಾಹ್ನವಿ ದೀಪಕ್ ಅವರೇ, thank you so much. So ಇದೆಲ್ಲ ಬೆಂಗಳೂರಲ್ಲಿರುವಂತಹ ಚಿಟ್ಟೆಗಳು.
ಇದ್ರ ಕಾಮನ್ ನೇಮ್ಸ್ ಮತ್ತು ಸೈಂಟಿಫಿಕ್ ನೇಮ್ಸ್ನ ಇಲ್ಲಿ ಹಾಕಿದ್ದಾರೆ. ಸೊ ಐಡೆಂಟಿಫಿಕೇಷನ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ಒಂದೇ ಥರ ಇದೆ, ಬಟ್ ಬೇರೆ ಬೇರೆ ಸ್ಪೀಶೀಸ್ ಇವೆಲ್ಲ. ಮೂರು ಜನ ಇದ್ದೀರಾ, ದಯವಿಟ್ಟು ಮೆಸೇಜ್ ಮಾಡಿ. ಯಾರ್ಯಾರು ಹೈಡಲ್ಲಿ ಇದ್ದೀರಾ, ದಯವಿಟ್ಟು ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. Good evening. 4 ಗಂಟೆ ಆಗೋಯ್ತಾ? ಮೇ ಬಿ ಆಗಿಲ್ಲ ಅನ್ಕೊತೀನಿ. ಹಾಯ್, ಹೆಸರು ಮರ್ತೆ. RKNG ಜೀವ. ನನ್ನ ಲೈವ್ ಓಕೆನಾ? ಓಕೆ ಸಿಸ್, ಬರ್ತೀನಿ ಖಂಡಿತ. ನಿಮ್ಮ ಟೈಮಿಂಗ್ಸ್ ಹೇಳಿ, ಖಂಡಿತ ಬರ್ತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ಏಳು ಜನ ಇದ್ದೀರಾ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಲೈಕ್ ಮಾಡಿ. 4:30, ಓಕೆ, ಬರ್ತೀನಿ. ಊಟ ಆಯಿತು ನಂದು, ನಿಮ್ದಾಯ್ತಾ? ಏನು ಸ್ಪೆಷಲ್ ಇವತ್ತು? ಇದು ಬೆಂಗಳೂರಲ್ಲಿರುವಂತಹ ಬಟರ್ಫ್ಲೈಸು ನೋಡಿ, ಅದ್ರ ಎಗ್ಸ್, ಪ್ಯೂಪ ಪ್ಯೂಪ ಅಂತ ಹೇಳಿ ಕರೀತಾರೆ ಇದನ್ನು. Thank you. ಇದೆಲ್ಲ ನೋಡಿದ್ದೀರಾ ಅನ್ಕೊತೀನಿ. ಓನ್ಲಿ ಅನ್ನ ಸಾಂಬಾರ್. Okay okay. ಆನ್ಲೈನಲ್ಲಿರೋರು, ಲೈವಲ್ಲಿರೋರು ದಯವಿಟ್ಟು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ. ಇದು ನೋಡಿ, ಕಾಮನ್ ರೋಸ್ ಅಂತ ಹೇಳಿ ಕರೀತಾರೆ. ಎಷ್ಟೊಂದು ಬಟರ್ಫ್ಲೈಸ್ ಇದೆ. ನಾವೆಲ್ಲ ಬಟರ್ಫ್ಲೈ ಚಿಟ್ಟೆ ಅಂತ ಮಾತ್ರ ಹೇಳ್ತೀವಿ, ಬಟ್ ಅದರಲ್ಲೂ ಕೂಡ ತುಂಬ ವೆರೈಟೀಸ್ಗಳಿದ್ದಾವೆ. ಸೊ ಲೈವಲ್ಲಿದ್ದವರು ದಯವಿಟ್ಟು ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಲೈಕ್ ಮಾಡಿ. ಇದು ನೋಡಿ, ಕೆಂಗೇರಿಲಿದ್ದಿದ್ದು ರೇರ್.
ಆರು ಜನ ಇದ್ದೀರಾ, ಮೆಸೇಜ್ ಮಾಡಿ. ಮೆಸೇಜ್ ಮಾಡಿ ಅಂತ ಹೇಳಿದ್ದು, ಮೆಸೇಜ್ ಅಂತ ಟೈಪ್ ಮಾಡಿ ಅಂತ ಹೇಳ್ತಿಲ್ಲ. ಸೊ 17 ಮೆಂಬರ್ಸ್ ಇದ್ದೀರಾ, ದಯವಿಟ್ಟು ಮೆಸೇಜ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮಾಡ್ತಾರೆ ಎಲ್ಲರೂ ಕಳ್ಳರು, ಕರೆಕ್ಟಾಗಿ ಹೇಳಿದ್ರಿ. ಅಟ್ಲೀಸ್ಟ್ ಬಂದು ಮೆಸೇಜ್ ಆದರೂ ಮಾಡಲ್ಲ. ಒಂದು 10 ಮಿನಿಟ್ಸ್ ಬಂದು ಮೆಸೇಜ್ ಮಾಡಿ ಹೋದರೆ ಓಕೆಪ್ಪ. ಇದನ್ನು ಸ್ಕಿಪ್ಪರ್ಸ್ ಅಂತ ಹೇಳಿ ಕರೀತಾರೆ ಈ ಬಟರ್ಫ್ಲೈಸ್ನ. ಇದನ್ನು ಮುಟ್ಟಿದ್ರೆ ಪೌಡ್ರಿ ಪೌಡ್ರಿ ಥರ ಬರುತ್ತೆ ಕೈ ಮೇಲೆ. ಜಾನಿ ಭಟ್ರವರೇ, ನಾನು ನಿಮ್ಮ ಮನೆಗೆ ಹೋಗಿದ್ದೆ, ನೀವು ನಮ್ಮ ಮನೆಗೆ ಬನ್ನಿ. ಓಕೆ, ಬರ್ತಾರೆ ಬರ್ತಾರೆ, ಹೋಗಿ ಸರ್ ನೀವು. ಮೇಡಮ್ಮ ಸರ ಗೊತ್ತಾಗ್ತಿಲ್ಲ. ಜಾಹ್ನವಿ ಅಂದರೆ ಮೇ ಬಿ ಲೇಡಿ ಅಂದ್ಕೊತೀನಿ. ಇದು ಮಾಕಾಳಿ ದುರ್ಗದಲ್ಲಿರುವಂಥ ಸ್ಪೀಷೀಸ್ ಇದು. ಐಡೆಂಟಿಫಿಕೇಷನ್ ಮಾಡಿದ್ದಾರೆ. ಇದನ್ನು ಸ್ಕಿಪ್ಪರ್ಸ್ ಅಂತಲೇ ಹೇಳಿ ಕರೀತಾರೆ. ಹಾಯ್ ಸರ್, ಆಯಿತಾ ಊಟ ನಿಮ್ಮದು? ಆಲ್ ಇನ್ ಒನ್, ಎಲ್ಲ ಒಂದರಲ್ಲೇ. ಕಮೆಂಟ್ಸ್ ಮಾಡಿ ಸರ್, ರಿಟರ್ನ್ ಮಾಡ್ತೀನಿ. ಕಮೆಂಟ್ ಮಾಡಿ, ಅವರು ರಿಟರ್ನ್ ಮಾಡ್ತಾರಂತೆ. ಜೀವ ಸರ್. ಕಮೆಂಟ್ ಮಾಡಿದಾರಂತೆ. ಅವ್ರ ಮನೆಗೆ ನೀವು ಹೋಗಿ ಬನ್ನಿ, ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಮೆಸೇಜ್ ಮಾಡಿ. ಲೈವಲ್ಲಿದ್ದೀರಾ, ಮೆಸೇಜ್ ಮಾಡಿ. ನವೀನ್ ಸರ್ ಇದ್ದೀರಾ?
ಯಾರೋ ಇಬ್ಬರು ಮಾತ್ರ ಇದ್ದೀರಾ, ಆದರೂ ಲೈಕ್ ಮಾಡೋಕ್ಕೆ ಕಷ್ಟಪಡ್ತಿದ್ದೀರ. ಆಗಿದೆಯಂತೆ ಜೀವ ಸರ್, ರಿಟರ್ನ್ ಮಾಡಿದ್ದಾರೆ. ಲೈಕ್ ಮಾಡಿಲ್ಲ ಅಂದರೆ ಯಾರು ಲೈವಲ್ಲಿ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ಹಾಯ್ ನವೀನ್, ಗುಡ್ ಈವ್ನಿಂಗ್. ನಿಂದು ಚಾನೆಲ್ ಇದೇನಾ? ನೀವು ನಮ್ಮನೆಗೆ ಬನ್ನಿ. ನವೀನ್ ಅವ್ರದ್ದು ಚಾನೆಲ್ ಇಲ್ಲ. ಹಾಯ್. ಹಾಂ ಮ್ಯಾಮ್, ಇದ್ದೀವಿ ಇದ್ದೀವಿ, ಬಟ್ ನೀವು ಮೆಸೇಜ್ ಮಾಡ್ತಿಲ್ವಲ್ಲ ಸರ್. ಲೈಕ್ ಮಾಡಿ ಸರ್, ನವೀನ್ ಸರ್. ಊಟ ಆಯಿತಾ ನವೀನ್ ಸರ್ ನಿಮ್ಮದು? Naveen, please support my page. Naveen ಅವರೇ, ಜಾಹ್ನವಿ ಮತ್ತು ಜೀವ ಸರ್ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, I mean ಅವ್ರ ಮನೆಗೆ ಹೋಗಿ ಬನ್ನಿ, ಅವರಿಗೂ ಸಪೋರ್ಟ್ ಮಾಡಿ. ಆಯಿತು, ಹೋಗೋಣ. ಸಪೋರ್ಟ್ ಮಾಡ್ತಾರೆ ಸರ್ ಅವರು. ಓಕೆ ಅಂತನಾ, ನಮೋ ನಮಃ ಅಂತನಾ? ಕೈ ಮುಗಿತಿದ್ದೀರಲ್ಲ. ಕ್ಲ್ಯಾಪ್ಸ್ ಹಾಕ್ತಿದ್ದೀರಾ? Okay okay. ನಾಲ್ಕು ಜನ ಇದ್ದೀರಾ, ಮೆಸೇಜ್ ಮಾಡಿ ಬೇಗ ಬೇಗ.
ಹೇಳಿ ಮ್ಯಾಮ್. ಎಲ್ಲರೂ ಬ್ಯುಸಿ ಇದ್ದಾರೆ ಅಂದ್ಕೊತೀನಿ. ಓಕೆ ಸರ್, ಎಲ್ಲರೂ ಬ್ಯುಸಿ ಇದ್ದಾರೆ ಅಂದ್ಕೊತೀನಿ. ಓಕೆ, ಯಾರ್ಯಾರು ಸಪೋರ್ಟ್ ಮಾಡಿದಿರಿ ಎಲ್ರಿಗೂ thank you so much. Maybe ನನಗೆ ಇದಕ್ಕಿಂತ ಜಾಸ್ತಿ ಲೈವ್ ಮಾಡೋಕ್ಕಾಗಲ್ಲ ಅಂದ್ಕೊತೀನಿ. ಆಲ್ the best ಎಲ್ರಿಗೂ. ಬಾಯ್ ಬಾಯ್.